ಜೂಜು ಅಡ್ಡೆಗಳ ಮೇಲೆ ರಿಪಬ್ಲಿಕ್ ಕನ್ನಡ ರೇಡ್ ಮಾಡಿದೆ. ರಿಪಬ್ಲಿಕ್ ಪ್ರತಿನಿಧಿಗಳ ಮೇಲೆ ಹಲ್ಲೆಗೆ ಪ್ರಯತ್ನ ಆಗಿದೆ. ಈ ಸಂದರ್ಭದಲ್ಲಿ gadag ನಗರದಲ್ಲಿ ರಾಜಾರೋಷವಾಗಿ gambling ನಡೀತಾ ಇದೆ. ಏಮ್ ಗೇಮ್ ಹೆಸರಲ್ಲಿ ಜೂಜು ದಂಧೆ ನಡೀತಾ ಇದೆ. ಶಹರ ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲೇ ಈ ರೀತಿ ರಾಜಾರೋಷವಾಗಿ ದಂಧೆ ನಡೀತಾ ಇದೆ. ಪೊಲೀಸರ ಶ್ರೀರಕ್ಷೆಯಲ್ಲೇ ನಡೀತಿದೆಯಾ ಅಕ್ರಮ ಅನ್ನುವಂತಹ ಪ್ರಶ್ನೆ ಇದೆ. ಜೂಜು ಅಡ್ಡೆಯ ಬಗ್ಗೆ ರಿಪಬ್ಲಿಕ್ ಕನ್ನಡ ವರದಿಯನ್ನ ಮಾಡಿತ್ತು. ಜೂಜು ಅಡ್ಡೆಯೊಳಗಡೆ ಬಿಡದೆ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದಾರೆ. ನಮ್ಮ ರಿಪಬ್ಲಿಕ್ ಪ್ರತಿನಿಧಿ ಮಂಜು ಪತ್ತಾರ್ ಮೇಲೆ ಹಲ್ಲೆಗೂ ಪ್ರಯತ್ನ ಪಟ್ಟಿದ್ದಾರೆ. ಈ ರೀತಿ ದಂಧೆಯನ್ನ ತೋರಿಸೋದಕ್ಕೆ ಹೋಗಿದ್ದು ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್. ಈ ಸಂದರ್ಭದಲ್ಲಿ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ ಈ ನಾಚಿಕೆ ಇಲ್ಲದಂತಹ ಪುಡಾರಿಗಳು.
ಹಲೋ ಹಲೋ, ನಾನು ಮುಟ್ಬಾಡ್ರಿ,
ದಯವಿಟ್ಟು ಗುರುಗಳ ಕೈ ಮುಗಿತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ.
ನಾನು ಮುಟ್ಟಾಕ್ ಹೋಗ್ಬೇಡ್ರಿ.
ದಯವಿಟ್ಟು ಹೊಟ್ಟೆ ಮ್ಯಾಗ ಕಾಲು ಹೊಡ್ಯಾಕ್ ಹೋಗ್ಬೇಡ್ರಿ.
ನನ್ ಮುಟ್ಬಾಡ್ರಿ,
ನಾ ನಿಮ್ಗೆ ಏನ್ ಹೇಳಕ್ ಕುಂತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬೇಡ್ರಿ.
ನನ್ನ ಮುಟ್ಟಾಕ್ ಹೋಗ್ಬೇಡ್ರಿ. ನಿಮ್ ಹೊಟ್ಟೆ ನಾವೇ ಹೊಡ್ಯಾರ, ನಾವ್ಯಾರು? ಹಲೋ ಹಲೋ, ನನ್ ಮುಟ್ಬಾಡ್ರಿ.
ದರವಾಜೆ ಪಿಶೆ ಬಂದು
gadag ನಗರದ ಏನು ಇಲ್ಲ ನೋಡ್ತಾ ಇರ್ಬೋದು, ಇವರು ನಮಗೆ ಅಡ್ಡಿಪಡಿಸ್ತಾ ಇದ್ದಾರೆ.
ದಯವಿಟ್ಟು
ಲೋಗೋ ಸತ್ಯಕ್ಕೆ ಈ ತರ ಹಿಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇವರು ಹೇಳ್ತಾ ಇರ್ಬೋದು.
ನೋಡ್ರಿ ಗುರುಗಳ, ಕೈ ಮುಗಿತೀನಿ ಅಣ್ಣಾರ,
ಇದೇ ಒಂದು ಭಾಗದಲ್ಲಿ ನಾನು ಇವಾಗ ಸ್ಟಿಂಗ್ ಮಾಡ್ಕೊಂಡು ಬಂದಿದ್ದೇನೆ. ಈ ಭಾಗದಲ್ಲಿ ಇವರು ನನಗೆ ಈ ರೀತಿ ಅಂದ್ರೆ ಒಳಗಡೆ ಹೋಗಲು ಬಿಡ್ತಾ ಇಲ್ಲ.
ದಯವಿಟ್ಟು ಗುರುಗಳ,
ನನಗೆ ಒಳಗಡೆ ಅಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಇವರು. ನಾವು ನೋಡೋಣ ಬನ್ನಿ, ಈ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಇವರು. ನನ್ನೇ ಹೊಡಿ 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 ಹೊಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಗದಗ್ನಲ್ಲಿ ಆನ್ಲೈನ್ ಗೇಮ್ ಆಡ್ತಾ ಇದ್ದಾರೆ, ಇಂಥ ಅಕ್ರಮವಾಗಿ ಮಾಡ್ತಾ ಇದ್ರು. ಇದು ಶಹರ ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲಿ ನಡೆಯುವಂತ ಅಕ್ರಮ ದಂಧೆ ನಡೆಸುವಂತವರು ಈ ರೀತಿ ಮಾಡ್ತಾ ಇದ್ದಾರೆ. ಒಳಗಡೆ ನನಗೆ ಬಿಡ್ತಾ ಇಲ್ಲ ಇವರು. ಇಲ್ಲ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಬಾಂಬ್ ನೋಡಿ ನೋಡಿ ನೋಡಿ, ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಅಕ್ರಮ ದಂಧೆ ಗದಗ್ನಲ್ಲಿ ನಡೀತಾ ಇದೆ. ಇವರು ಒಳಗಡೆ ಹೋಗಲು ನನಗೆ ಬಿಡ್ತಾ ಇಲ್ಲ. ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ದಯವಿಟ್ಟು ಕೈ ಮುಗಿತೀನಿ.
ಸರ್, ಒಳಗಡೆ ಹೋಗಕ್ ಬಿಡ್ರಿ ನಮ್ಗೆ. ಯಾಕೆ ಬಿಡಲ್ಲ?
ಹಲೋ ಹಲೋ,
ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ ಒಳಗಡೆ?
ನಾವು ಯಾರಿಗೂ ತೊಂದರೆ ಮಾಡಿಲ್ಲ ಗುರುಗಳ, ದಯವಿಟ್ಟು
ಅಲ್ಲಿ ಆಟ ತೋರಿಸ್ತೇವೆ ನಮಗ್ ಬಿಡಿ, ಒಳಗಡೆ ಬಿಡಿ, ನಾವು ತೋರಿಸ್ತೀನಿ ಅಲ್ಲಿ ಯಾವ ರೀತಿ ನೀವು ಆಟ ಆಡಿಸ್ತೀರಿ, ಅಲ್ಲಿ ಆನ್ಲೈನ್ ಗೇಮ್ ಮಾಡ್ತೀರಿ. ಇಲ್ಲಿ ಬಡವರು, ಆಟೋ ಚಾಲಕರು ಎಲ್ಲಾರು ಇದನ್ ಮಾಡ್ತಾರೆ.
ಏನಿದೆ
ಹೇಳಿ, ಏನ್ ಆಡಿಸ್ತೀರಿ?
ಏನೈತಿ, ದಯವಿಟ್ಟು ಕೈ ಮುಗಿದ್ ಕೇಳ್ತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ.
ಏನ್ ಆಡಿಸ್ತೀರಿ ಆಟ? ನೀವು ಹೊಟ್ಟೆ ಅಲ್ರಿ, ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ ನೀವು.
ಹೊಟ್ಟೆ ಮ್ಯಾಗ ಕಾಲು ಹೊಡಿಬೇಡ್ರಿ, ದಯವಿಟ್ಟು ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ.
ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ಅದಕ್ಕೆ ಯಾರು ಹೇಳ್ತಾರ?
ದಯವಿಟ್ಟು ಕೈ ಮುಗಿದ್ ಕೇಳ್ತಾ ಇದ್ದೀನಿ, ನಾವು ಯಾವ ಬಡವಂದವು ಹೊಡೆದಿಲ್ರಿ.
ಮತ್ತೆ ಈಗ ಇಲ್ಲಿ ಬಡವರು ಬಂದ್ ಬಂದ್ ನಿಮ್ ಕಡೆ ಆನ್ಲೈನ್ ಗೇಮ್ ಆಡ್ಬೇಕು.
ದಯವಿಟ್ಟು
ಎಷ್ಟೋ ಕೊಂಡ ದುಡ್ಡು ಕಳ್ಕೊಂಡು ಬಡವರು ಪರದಾಡಕತ್ತಾರ. ಹೇಳಿ ಅಣ್ಣ, ಹೇಳಣ, ಹೇಳು.
ಬಲಿಶ್ ಕಲೆ
ಹೊಡಿಬಾ ಅಣ್ಣ, ಹೊಡಿಬಾ, ಹೊಡಿಬಾ ಅಣ್ಣ, ಹೊಡಿಬಾರೋ ಅಣ್ಣ, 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 ಹೊಡಿಬಾ ಅಣ್ಣ, ಹೊಡಿಬಾರೋ ಅಣ್ಣ, ಹೊಡಿಬಾ. ಈಗ ನೋಡಬಹುದು ವೀಕ್ಷಕರೇ, ನಮ್ಮ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಒಳಗಡೆ ಹೋಗಲು ಬಿಡ್ತಾ ಇಲ್ಲ. ನಾನು ಇವಾಗ ಪೊಲೀಸರಿಗೆ ಫೋನ್ ಹಚ್ತೇನೆ.
ಹೊರಗಲೆ ಗೇಟೆ ಜಿಲ್ಲೋವನು.
ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಜನರು ಏನು ಇವಾಗ ಆನ್ಲೈನ್ ಗೇಮ್ ಆಡಕ್ ಹೋಗಿದ್ರು, ಅಷ್ಟು ಕೂಡ ಒಬ್ಬೊಬ್ಬರಾಗಿ ಹೊರಗಡೆ ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಕೂಡ ಇಲ್ಲಿ ಸಂಜೆ ಆದ್ರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ದಯವಿಟ್ಟು ನೋಡ್ರಿ, ಗುರುಗಳ ಕೈ ಮುಗಿದು ಕೇಳ್ತಾ ಇದೀನಿ ನಿಮಗ, ಕೈ ಮುಗಿದು ಕೇಳ್ತಾ ಇದ್ದೀನಿ, ದಯವಿಟ್ಟು ಬಿಡ್ರಿ, ಕುಂತು ಮಾತಾಡೋಣ.
ನಮಗೆ ನೋಡಿ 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 ನೋಡಿ, ಇದನ್ನ ಬಿಡ್ರಿ, ಇದನ್ನ ಬಿಡ್ರಿ. ಹಾ, ನಾವ್ ಯಾವ್ದು ಕುಂತು ಮಾತಾಡುವಂತಾರಲ್ಲ. ಈ ವಿಷಯ ನೀವು ತಲೆಯಾಗಿನ್ ತೆಗೀರಿ.
ದಯವಿಟ್ಟು ಕೈ ಮುಗಿದ್ ಆಯ್ತು, ಇಲ್ರಿ, ನೀವು ಕುಂತು ಮಾತಾಡೋದ್ ಬೇಡ, ನೀವು ಏನ್ ಮಾಡಕ್ ಹೋಗ್ಬೇಡ್ರಿ.
ನೀವ್ ಯಾರಿಗೇನ್ರ ಮಾಡಿ, ನಮ್ಗೇನು ಮಾಡೋದ್ ಬೇಡ.
ಬಂದ್ ಮಾಡ್ಬೇಕಲ್ಲ, ನಾವು ಬಂದ್ ಮಾಡ್ತೀವಿ, ಆತಾ?
ತಡಿ, ಬಂದ್ ಮಾಡಿ.
ಹಾ, ಬಂದ್ ಮಾಡ್ತೀವಿ.
ಈ ಏನ್ ಆಡಿಸಿದ್ರಿ ನೀವು ಇಲ್ಲಿ?
ಈಗ ನಾವು ಬಂದ್ ಮಾಡ್ಬೇಕಲ್ಲ, ಬಂದ್ ಮಾಡ್ತೇನೆ, ಆತಾ? ಬಂದ್ ಮಾಡ್ಬಿಡ್ರಿ.
ಓಕೆ, ಏನು ನಾವು ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು, Republic Kannada ರಿಯಾಲಿಟಿ ಚೆಕ್ ಮಾಡ್ತಾ ಇತ್ತು, ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇತ್ತು. ಏನು ಅಲ್ಲಿ ಅಕ್ರಮವಾಗಿ ಗೋವಾ ಮಾದರಿಯಲ್ಲಿ ಆನ್ಲೈನ್ ಗೇಮ್ ಆಡ್ತಾ ಇದ್ರು. ನಾವು ಸ್ಟಿಂಗ್ ಮಾಡ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ನಮ್ಮ ಮೇಲೆ ಅಲ್ಲಿಯ ಮಾಲೀಕರು ಕೂಡ, ಅಂದ್ರೆ ಆನ್ಲೈನ್ ಗೇಮ್ ಆಡಿಸುವಂತವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಲು ಪ್ರಯತ್ನ ಮಾಡಿದ್ರು. ನನ್ನನ್ನೇ ಹೊಡೆಯಲು ಕೂಡ ಅವರು ಪ್ರಯತ್ನಿಸಿದ್ರು. ಆವಾಗ ಪೊಲೀಸರಿಗೆ ಫೋನ್ ಹಚ್ಕೊಳ್ಳೆ ಸ್ಥಳಕ್ಕೆ ಆ ಪೊಲೀಸರು ಬರ್ತೀನಂತ ಹೇಳಿದ್ರು. ಆದ್ರೆ ಈವರೆಗಿನೂ ಕೂಡ ಯಾವುದೇ ಪೊಲೀಸರು ಕೂಡ ಇಲ್ಲಿಗೆ ಬಂದಿಲ್ಲ. ಇಷ್ಟೊಂದು ಗಲಾಟೆ ಆದ್ರೂ ಕೂಡ ನಮಗೆ ಆ ಕಾಂಪೌಂಡ್ ಲಿಂದ ಒಳಗಡೆ ಹೋಗಲು ಕೂಡ ಬಿಡ್ತಾ ಇಲ್ಲ. ಬಡವರು ಕೂಡ ಸಾಕಷ್ಟು ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಣ ಕಳೆದುಕೊಂಡು ಕಂಗಾಲಾಗ್ತಾ ಇದ್ದಾರೆ. ಆದ್ರೆ ಯಾರು ಕೂಡ
ಜೂಜು ಅಡ್ಡೆಗಳ ಮೇಲೆ Republic Kannada ರೇಡ್ ಮಾಡಿದೆ. ರಿಪಬ್ಲಿಕ್ ಪ್ರತಿನಿಧಿಗಳ ಮೇಲೆ ಹಲ್ಲೆಗೆ ಪ್ರಯತ್ನ ಆಗಿದೆ. ಈ ಸಂದರ್ಭದಲ್ಲಿ gadag ನಗರದಲ್ಲಿ ರಾಜಾರೋಷವಾಗಿ gambling ನಡೀತಾ ಇದೆ. ಏಮ್ ಗೇಮ್ ಹೆಸರಲ್ಲಿ ಜೂಜು ದಂಧೆ ನಡೀತಾ ಇತ್ತು. ಶಹರ ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲೇ ಈ ರೀತಿ ರಾಜಾರೋಷವಾಗಿ ದಂಧೆ ನಡೀತಾ ಇದೆ. ಪೊಲೀಸರ ಶ್ರೀರಕ್ಷೆಯಲ್ಲೇ ನಡೀತಿದೆಯಾ ಅಕ್ರಮ ಅನ್ನುವಂತಹ ಪ್ರಶ್ನೆ ಇದೆ. ಜೂಜು ಅಡ್ಡೆಯ ಬಗ್ಗೆ Republic Kannada ವರದಿಯನ್ನ ಮಾಡಿತ್ತು. ಜೂಜು ಅಡ್ಡೆಯೊಳಗಡೆ ಬಿಡದೆ ಗೂಂಡಾಗಿರಿ ಪ್ರದರ್ಶನ ಮಾಡಿದ್ದಾರೆ. ನಮ್ಮ ರಿಪಬ್ಲಿಕ್ ಪ್ರತಿನಿಧಿ ಮಂಜು ಪತ್ತಾರ್ ಮೇಲೆ ಹಲ್ಲೆಗೂ ಪ್ರಯತ್ನ ಪಟ್ಟಿದ್ದಾರೆ. ಈ ರೀತಿ ದಂಧೆಯನ್ನ ತೋರಿಸೋದಕ್ಕೆ ಹೋಗಿದ್ದು ನಮ್ಮ ಪ್ರತಿನಿಧಿ ಮಂಜು ಪತ್ತಾರ್ ಈ ಸಂದರ್ಭದಲ್ಲಿ ಹಲ್ಲೆಗೆ ಪ್ರಯತ್ನ ಪಟ್ಟಿದ್ದಾರೆ. ಈ ನಾಚಿಕೆ ಇಲ್ಲದಂತಹ ಪುಡಾರಿಗಳು.
ಹಲೋ ಹಲೋ, ನನ್ ಮುಟ್ಬಾಡ್ರಿ,
ದಯವಿಟ್ಟು ಗುರುಗಳ ಕೈ ಮುಗಿತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬೇಡ್ರಿ.
ನಾನು ಮುಟ್ಟಾಕ್ ಹೋಗ್ಬೇಡ್ರಿ.
ದಯವಿಟ್ಟು ಹೊಟ್ಟೆ ಮ್ಯಾಗ ಕಾಲು ಹೊಡ್ಯಾಕ್ ಹೋಗ್ಬೇಡ್ರಿ.
ನನ್ ಮುಟ್ಬೇಡ್ರಿ,
ನಾ ನಿಮ್ಗೆ ಏನ್ ಹೇಳಕ್ ಕುಂತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬೇಡ್ರಿ.
ನನ್ನ ಮುಟ್ಟಾಕ್ ಹೋಗ್ಬೇಡ್ರಿ. ನಿಮ್ ಹೊಟ್ಟೆ ನಾವೇ ಹೊಡ್ಯಾರ, ನಾವ್ಯಾರು?
ಹಲೋ ಹಲೋ, ನನ್ ಮುಟ್ಬಾರ್ರಿ.
ದರ್ವಾಜೆ ಪಿಛೆ ಬಂದು
gadag ನಗರದ ಏನು ಇಲ್ಲ ನೋಡ್ತಾ ಇರ್ಬೋದು, ಇವರು ನಮಗೆ ಅಡ್ಡಿಪಡಿಸ್ತಾ ಇದ್ದಾರೆ.
ದಯವಿಟ್ಟು
ಲೋಗೋ ಸತ್ಯಕ್ಕೆ ಈ ತರ ಹಿಡ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಇವರು ಹೇಳ್ತಾ ಇರ್ಬೋದು.
ನೋಡ್ರಿ ಗುರುಗಳ, ಕೈ ಮುಗಿತೀನಿ ಅಣ್ಣಾರ,
ಇದೇ ಒಂದು ಭಾಗದಲ್ಲಿ ನಾನು ಇವಾಗ ಸ್ಟಿಂಗ್ ಮಾಡ್ಕೊಂಡು ಬಂದಿದ್ದೇನೆ. ಈ ಭಾಗದಲ್ಲಿ ಇವರು ನನಗೆ ಈ ರೀತಿ ಅಂದ್ರೆ ಒಳಗಡೆ ಹೋಗಲು ಬಿಡ್ತಾ ಇಲ್ಲ.
ದಯವಿಟ್ಟು ಗುರುಗಳ,
ನನಗೆ ಒಳಗಡೆ ಅಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಇವರು. ನಾವು ನೋಡೋಣ ಬನ್ನಿ, ಈ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಇವರು. ನನ್ನೇ ಹೊಡಿ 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 ಹೊಡೆಯಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಗದಗ್ನಲ್ಲಿ ಆನ್ಲೈನ್ ಗೇಮ್ ಆಡ್ತಾ ಇದ್ದಾರೆ. ಇಂಥ ಅಕ್ರಮವಾಗಿ ಮಾಡ್ತಾ ಇದ್ರು. ಇದು ಶಹರ ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲಿ ನಡೆಯುವಂತ ಅಕ್ರಮ ದಂಧೆ. ಅಕ್ರಮ ದಂಧೆ ನಡೆಸುವಂತವರು ಈ ರೀತಿ ಮಾಡ್ತಾ ಇದ್ದಾರೆ. ಒಳಗಡೆ ನನಗೆ ಬಿಡ್ತಾ ಇಲ್ಲ ಇವರು. ಇಲ್ಲ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಬಾಂಬ್ ನೋಡಿ ನೋಡಿ ನೋಡಿ, ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಅಕ್ರಮ ದಂಧೆ ಗದಗ್ನಲ್ಲಿ ನಡೀತಾ ಇದೆ. ಇವರು ಒಳಗಡೆ ಹೋಗಲು ನನಗೆ ಬಿಡ್ತಾ ಇಲ್ಲ. ಈ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ದಯವಿಟ್ಟು ಕೈ ಮುಗಿ.
ಸರ್, ಒಳಗಡೆ ಹೋಗಕ್ ಬಿಡ್ರಿ ನಮ್ಗೆ. ಯಾಕೆ ಬಿಡಲ್ಲ?
ಹಲೋ ಹಲೋ,
ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ ಒಳಗಡೆ?
ನಾವು ಯಾರಿಗೂ ತೊಂದರೆ ಮಾಡಿಲ್ಲ ಗುರುಗಳ, ದಯವಿಟ್ಟು.
ಅಲ್ಲಿ ಆಟ ತೋರಿಸ್ತೇವೆ ನಮಗ್ ಬಿಡಿ, ಒಳಗಡೆ ಬಿಡಿ, ನಾವು ತೋರಿಸ್ತೀನಿ ಅಲ್ಲಿ ಯಾವ ರೀತಿ ನೀವು ಆಟ ಆಡಿಸ್ತೀರಿ, ಅಲ್ಲಿ ಆನ್ಲೈನ್ ಗೇಮ್ ಮಾಡ್ತೀರಿ. ಇಲ್ಲಿ ಬಡವರು, ಆಟೋ ಚಾಲಕರು ಎಲ್ಲಾರು ಇದನ್ ಮಾಡ್ತಾರೆ.
ಏನಿದೆ
ಹೇಳಿ, ಏನ್ ಆಡಿಸ್ತೀರಿ?
ಏನೈತಿ?
ಏನ್ ಆಡಿಸ್ತೀರಿ ಆಟ?
ದಯವಿಟ್ಟು ಕೈ ಮುಗಿದ್ ಕೇಳ್ತೀನಿ, ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ,
ನೀವು ಹೊಟ್ಟೆ ಅಲ್ರಿ, ಬಡವರು ಹೊಟ್ಟಿ ಮೇಲೆ ಹೊಡಿತೀರಲ್ಲ ನೀವು.
ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ, ದಯವಿಟ್ಟು ಹೊಟ್ಟೆ ಮ್ಯಾಗ ಕಾಲು ಹೊಡಿಬ್ಯಾಡ್ರಿ, ದಯವಿಟ್ಟು ಕೈ ಮುಗಿದ್ ಕೇಳ್ತಾ ಇದ್ದೀನಿ.
ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ನೀವು ಬಡವ್ರ ಹೊಟ್ಟಿ ಮೇಲೆ ಹೊಡಿತೀರಲ್ಲ, ಅದಕ್ಕೆ ಯಾರು ಹೇಳ್ತಾರ?
ನಾವು ಯಾವ ಬಡವಂದವು ಹೊಡೆದಿಲ್ರಿ, ದಯವಿಟ್ಟು.
ಮತ್ತೆ ಈಗ ಇಲ್ಲಿ ಬಡವರು ಬಂದ್ ಬಂದ್ ನಿಮ್ ಕಡೆ ಆನ್ಲೈನ್ ಗೇಮ್ ಆಡ್ಬೇಕು. ಎಷ್ಟೋ ಕೊಂಡ ದುಡ್ಡು ಕಳ್ಕೊಂಡು ಬಡವರು ಪರದಾಡಕತ್ತಾರ. ಹೇಳಿ ಅಣ್ಣ, ಹೇಳಣ್ಣ, ಹೇಳ.
ಬಲಿಶ್ ಕಲೆ
ಹೊಡಿಬಾ ಹೊಡಿಬಾ ಅಣ್ಣ, ಹೊಡಿಬಾ ಹೊಡಿಬಾ ಅಣ್ಣ, ಹೊಡಿಬಾರೋ ಅಣ್ಣ, ಅಣ್ಣ ಅಣ್ಣ ಹೊಡಿಬಾ ಅಣ್ಣ, ಹೊಡಿಬಾರೋ ಅಣ್ಣ, ಹೊಡಿಬಾ. ಈಗ ನೋಡಬಹುದು ವೀಕ್ಷಕರೇ, ನಮ್ಮ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಒಳಗಡೆ ಹೋಗಲು ಬಿಡ್ತಾ ಇಲ್ಲ. ನಾನು ಇವಾಗ ಪೊಲೀಸರಿಗೆ ಫೋನ್ ಹಚ್ತೇನೆ.
ಹೊರಗಲೆ ಗೇಟೆ ಜಿಲ್ಲೋ.
ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೂಡ ಸಾಕಷ್ಟು ಜನರು ಏನು ಇವಾಗ ಆನ್ಲೈನ್ ಗೇಮ್ ಆಡಕ್ ಹೋಗಿದ್ರು, ಅಷ್ಟ್ರು ಕೂಡ ಒಬ್ಬೊಬ್ಬರಾಗಿ ಹೊರಗಡೆ ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಕೂಡ ಇಲ್ಲಿ ಸಂಜೆ ಆದ್ರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ದಯವಿಟ್ಟು ನೋಡ್ರಿ.
ನಮಗೆ.